ಹಾಯ್ ಹಲೋ ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಸಮತಾ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸ್ವಾಗತ ಮಾನ್ವಿಯಲ್ಲಿ ದೇವರ ದಾಸಿಮಯ್ಯ ಜಯಂತಿ ಆಚರಣೆ ಮಾನ್ವಿ ಪಟ್ಟಣದ ಚೌಡೇಶ್ವರಿ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಕಾರ್ಯಕ್ರಮ ಉದ್ಘಾಟಿಸಿದ ಶಾಸಕ ಹಂಪಯ್ಯ ಸಮುದಾಯ ಒಗ್ಗಟ್ಟಾಗುವಂತೆ ಸಲಹೆ ನೀಡಿದ ಶಾಸಕ ಹಂಪಯ್ಯ ಮಹಿಳೆಯರಿಂದ ಕುಂಭ ಮೆರವಣಿಗೆ ದೇವರ ದಾಸಿಮಯ್ಯ ಜಯಂತಿ ನಿಮಿತ್ತ ಮಾನ್ವಿ ಪಟ್ಟಣದ ಹಿರೇಬಾವಿಯಿಂದ ಚೌಡೇಶ್ವರಿ ದೇವಸ್ಥಾನದವರೆಗೂ ಮಹಿಳೆಯರಿಂದ ಕುಂಭ ಮೆರವಣಿಗೆ ನಡೆಯಿತು ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಚೌಡೇಶ್ವರಿ ದೇವಸ್ಥಾನದ ಆವರಣದಲ್ಲಿ ನಡೆದ ದೇವರದಾಸಿಮಯ್ಯ ಜಯಂತಿ ಕಾರ್ಯಕ್ರಮವನ್ನು ಶಾಸಕ ಹಂಪಯ್ಯ ಉದ್ಘಾಟಿಸಿ ಮಾತನಾಡಿ ನೇಕಾರ ಸಮುದಾಯ ಸಮುದಾಯ ಒಕ್ಕೂಟದಲ್ಲಿ ಹಲವಾರು ಪಂಗಡಗಳು ಇವೆ ನೀವೆಲ್ಲರೂ ಒಂದಾಗಬೇಕು ಎಂದರು ನೇಕಾರ ಸಮುದಾಯಗಳ ಜನರು ತಮ್ಮ ಮಕ್ಕಳಿಗೆ ಹೆಚ್ಚಿನ ಶಿಕ್ಷಣ ನೀಡಿದಾಗ ಮಾತ್ರ ಮುಂದೆ ಬರುವ ಜೊತೆಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದರು ವರದಿ ಹುಸೇನದ ಸಂಪಾದಕರು ಮೋಹನ ಕಾಮ್ಳೆ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ ಅಲ್ಲಿಯವರೆಗೂ ನೋಡ್ತಾ ಇರಿ ಇದು ಸಮತ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ನಮಸ್ಕಾರ ఈ సందర్భ ఈ సందర్భ తమ్మూ కేరిక ఎల్గూ నాలుగు కల్కండి ఇది ఇలా నాకు మాతూ కూడా ఈ సందర్భ మాత్ర విరాం కొడుతుంది జై హిందే ಲೇಕಾರ ಸಂಘಟನೆ ಕುರಿತು ಮೆಚ್ಚುಗೆ ಮಾತನಾಡಿರತಕ್ಕಂಥ ಜಿ ಅಂಪಯ್ಯ ನಾಯಕ್ ಸೌಕರ್ ಶಾಸಕರು ಮಾನವಿಯವರಿಗೆ ಧನ್ಯವಾದಗಳು ಈ ಒಂದು ಶಾಸಕರಿಗೆ ಇರವ್ಯಾಲಿ ಅಭಿವೃದ್ಧಿ ಕುರಿತು ನೇಕಾರ ಸಮುದಾಯದ ಒಂದು ತೊಗಟ ವೀರ ಎಲ್ಲರೂ ಸೇರಿ ದೇವರ ದಾಸಿಮ ಜಯಂತಿಯನ್ನ ಆಚರಣೆ ಮಾಡ್ತಾ ಇರತಕ್ಕಂಥದ್ದು ಬಹಳ ಸಂತೋಷ ಮತ್ತು ಹೆಮ್ಮೆ ಪಡತಕ್ಕಂಥ ವಿಚಾರ ಇವತ್ತ ಈ ಭಾಗದ ಮಾಜಿ ಶಾಸಕನಾಗಿ ತಾವೆಲ್ಲ ಗೌರವಾನ್ವಿತ ಅಧ್ಯಕ್ಷರು ಎಲ್ಲ ಪದಾಧಿಕಾರಿಗಳು ಮೊನ್ನೆ ನಮ್ಮ ಮನೆಗೆ ಬಂದು ಈ ಕಾರ್ಯಕ್ರಮಕ್ಕೆ ಬರಲೇಬೇಕಂತಾಗ ಖಂಡಿತವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ ಅಂತೇಳಿ ಮಾತು ಕೊಟ್ಟಿದ್ದೆ ಆ ಮಾತಿಗೆ ಬದ್ಧನಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೇನೆ ಮಾತುಗಳನ್ನು ತಮ್ಮ ಗಮನಕ್ಕೆ ತರಬಯಿಸಿ ದೇವರ ದಾಸಿಮಯ್ಯವರು ಹನ್ನೆರಡನೇ ಶತಮಾನದ ವಚನಕಾರರು ಬಸವಣ್ಣನವರ ಕಾಲದಲ್ಲಿ ತಮ್ಮ ವಚನಗಳ ಮೂಲಕ ಸಮಾಜದ ಅಂಕುಡಕವನ್ನು ತಿದ್ದತಕ್ಕಂಥ ಕೆಲಸ ಅವತ್ತಿನ ದಿನದಲ್ಲಿ ಮಾಡಿರ್ತಕ್ಕಂಥ ಮಹಾನ್ ಶಕ್ತಿ ಇವತ್ತು ಅವರು ತಮ್ಮ ಹಸುಬಿನ ಜೊತೆಗೆ ಮೂಲಕ ಬಟ್ಟೆಗಳನ್ನು ಮೂಲಕ ಇವತ್ತೆಲ್ಲ ನಾವೆಲ್ಲ ಬಟ್ಟೆ ಶುಭ್ರವಾಗಿ ಬಟ್ಟೆ ದರ್ಶಕೊಂಡು ಇವತ್ತು ತಿರುಗಾಡ್ತೀವಿ ನಮ್ಮ ಮಾ ಏನಂದರೆ ಮರ್ಯಾದೆಯನ್ನು ಮುಚ್ಕೊಂಡು ತಿರ್ಗಾಡ್ತೀವಿ ಅಂದರೆ ಅದಕ್ಕೆ ಮೂಲ ಕಾರಣಕರ್ತ ದೇವರ ದಾಸಿನ ಆ ನಿಟ್ಟಿನಲ್ಲಿ ಅವರಿಗೆ ಗೌರವಿಸತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಎಲ್ಲ ಜಾತಿ ವರ್ಗದವರು ಬರೀ ಒಂದು ಜಾತಿ ಸಮಾಜಕ್ಕೆ ಸೀಮಿತ ಅಲ್ಲ ಎಲ್ಲ ಜಾತಿ ವರ್ಗದವರು ಅವ್ರನ್ನ ಗೌರವಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡಬೇಕೆಂಬ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಕಳೆದ ಬಾರಿ ಶಾಸಕನಾಗಿದ್ದಾಗ ಈ ಸಮಾಜದ ಬಂಧುಗಳು ಬೇಡಿಕೆ ನಿಟ್ಟಿದ್ದರು ನೀವು ಅನುದಾನವನ್ನು ಕೊಡಬೇಕು ಈ ಒಂದು ನಮ್ಮ ಕಲ್ಯಾಣ ಮಂಟಪಕ್ಕೆ ಅಂತ ಇವತ್ತು ಬೋಸರಾಜ್ ಅವರು ಎರಡು ಸರಿ ಶಾಸಕರಾಗಿದ್ರು ಹತ್ತು ವರ್ಷ ಹಂಪಿ ಸಾವಿರವರು ಎರಡು ಸರಿ ಮೂರು ಸರಪ್ಪ ನರಸಿಂಹ ಅವ್ರಿಗೆ ಕೇಳ್ಬೇಕು ನಾವು ಮೂರು ಸರಿ ಮೂರು ಸರಿ ಶಾಸಕರಾಗಿರು ಹದಿನೈದು ವರ್ಷ ಶಾಸಕರು ಬೋಸರಾಜ್ ಅವರು ಹತ್ತು ವರ್ಷ ಇಪ್ಪತ್ತೈದು ವರ್ಷ ಶಾಸಕರು ಇಲ್ಲ ಜಿ ನರಸಿಂಹ ನಮ್ಮ ನಾಗರಾಜ್ ಅಣ್ಣವ್ರಿಗೆ ಎಲ್ಲ ಗೊತ್ತಿರ್ತದ ಆದ್ರೂ ನಾನು ಅವ್ರಿಗೆ ಕೇಳಬೇಕು ಇವತ್ತ ಇಪ್ಪತ್ತೈದು ವರ್ಷ ಅವರ ಅಧಿಕಾರವನ್ನು ಅನುಭವಿಸ್ತಕ್ಕಂಥ ಕೆಲಸ ಮಾಡಿ ಈ ಸಮಾಜಕ್ಕೆ ಏನು ಸಹಾಯ ಸಹಕಾರ ಮಾಡಿದ್ದಾರೆ ನನಗಂತೂ ಗೊತ್ತಿಲ್ಲ ನಿಮ್ಗೆ ಗೊತ್ತು ಅವ್ರಿಗೆ ಗೊತ್ತು ಆದರೆ ನನಗೆ ಕೊಟ್ಟಿದ್ದು ಐದು ವರ್ಷ ಎರಡು ಎರಡು ಸರಿ ಮೂರು ಮೂರು ಸಲ ಸುಳ್ತೀರಿ ನನಗೆ ನಾನು ಮಾಡಿವನೇ ಎರಡೆರಡು ಸರಿ ಸುಳ್ತೀರಿ ಮೂರು ಮೂರು ಸಲ ಸುಳ್ತೀರಿ ಆದ್ರೂ ಒಂದು ಸರಿ ಅವಕಾಶ ಇತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಆ ಭಗವಂತ ದೇವರ ದಾಸಿಮೆಯ ಆಶೀರ್ವಾದದಿಂದ ಒಂದು ಸರಿ ಅವಕಾಶ ಇತ್ತು ಒಂದು ಸಾರಿ ಅವಕಾಶದಲ್ಲಿ ಐದು ವರ್ಷದಲ್ಲಿ ಐದು ಲಕ್ಷ ರೂಪಾಯಿಗಳನ್ನು ಈ ಒಂದು ಕಲ್ಯಾಣ ಮಂಟಪಕ್ಕೆ ಮುಂಜು ಮಾಡ್ತಕ್ಕಂಥ ಕೆಲಸ ನಾನು ಮಾಡಿದ್ದೀನಿ ಎಂಬ ಮಾತುಗಳನ್ನು ಬಹಳ ಹೆಮ್ಮೆಯಿಂದ ಸಂತೋಷದಿಂದ ಹೇಳಿ ಇಷ್ಟಪಡ್ತೀನಿ ಇವತ್ತ ನಾವೆಲ್ಲ ನೇಕಾರ ಸಮುದಾಯದ ಬಂಧುಗಳು ಇವತ್ತು ವಿವಿಧ ಉಪ ಪಂಗಡಗಳಿಂದವೇ ಅದರ ಜೊತೆಗೆ ನಮ್ಮ ಸಹಕಾರ ಸುಮ್ಮನೆ ಕುಂದ್ಬಿಟ್ಟಣ ನಮ್ದು ಹೇಳವಲ್ಲಪ್ಪ ಅಂದ್ರೆ ಚೌಡೇಶ್ವರಿ ದೇವಸ್ಥಾನಕ್ಕೆ ಸಹ ನಮ್ಮ ಸಹಕಾರ ಇತ್ತು ಚೌಡೇಶ್ವರಿ ದೇವಸ್ಥಾನಕ್ಕೆ ಬಹುಶಃ ಯಾರು ಅನುದಾನ ಕೊಟ್ಟಿಲ್ಲ ನಮ್ಮ ಸಹಕಾರ ಬೇಡಿಕೆ ಇಟ್ಟ ಎಲ್ಲ ಕೊಡಲೇಬೇಕಪ್ಪವಾಗಿ ಇಂಥ ಒಂದು ಸಮಾಜ ಇವತ್ತು ಇಂಥ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಮೂರು ನಾಲ್ಕು ಈ ಒಳ ಫೋನ್ಗಳ ಈ ನೇಕಲ್ ಸಂಘದಲ್ಲಿ ಒಳ ಭಾಗದ ಮಾಡ್ತಾ ಇದು ಇವತ್ತು ಕೂಕುರ್ ಶೆಟ್ಟಾಗಿರ್ಬೋದು ಹೇಳಿ ಪ್ರಾಸ್ಟ್ರೀಟ್ ಭಾಷೆಯಿಂದ ನಮ್ಮ ನರಸಿಂಹರು ಹೇಳಿದಾಗ ನಮಗೆ ಗೊತ್ತಾಗ್ತದೆ ಇಂಥ ಒಂದು ದೇವರ ದಾಶಮಯವರು ಒಂದು ನಡೀತೆ ಅವರ ಒಂದು ಮಾತಾಡ್ತಕ್ಕಂಥ ಒಂದು ಇದು ನೋಡಿದಾಗ ಇವತ್ತು ನಮ್ಮೆಲ್ಲರಿಗೂ ಇವತ್ತು ಜೀವನ ಇವತ್ತು ಸುಗಮವಾಗಿ ನಡೆಸ್ತಕ್ಕಂಥ ಒಂದು ಆಶೀರ್ವಾದ ದೇವರ ದಯಾಸಮಯಿಂದ ನಮಗೆ ಸಿಕ್ಕಿದೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭಕ್ಕೆ ಇಷ್ಟಪಡ್ತೀನಿ ಇಂಥ ಸಮಾಜ ಭಾಳ ಇವತ್ತು ಇಷ್ಟು ಜನ ಇಷ್ಟೊತ್ತಾದರೂ ಒಬ್ಬೊಬ್ಬೊಬ್ಬರು ಬಂದು ಇವತ್ತು ಇಷ್ಟು ಜನ ಸೇರಿದ್ದು ನಾನು ಇವತ್ತು ಮೊಟ್ಟೆ ಬಂದಲ್ಲ ಸಣ್ಣ ಸಮಾಜ ಆದರೂ ಇಷ್ಟೆಲ್ಲ ಜನ ಇವತ್ತು ಹೆಣ್ಣು ಗಂಡು ಮಕ್ಕಳು ಎಲ್ಲರೂ ಸೇರಿ ಇವತ್ತು ದೇವರ ಭಾಷೆಯ ಒಂದು ಜಯಂತಿ ಅದರ ಜೊತೆಗೆ ಇವರು ನೇಕಾರು ಒಕ್ಕೂಟದ ಒಂದು ಸಭೆಗಳು ಸಮಾರಂಭದ ಎಲ್ಲರಲ್ಲಿ ನೋಡಿದಾಗ ಇವರು ಒಂದು ಹೆಚ್ಚಿನ ಹೆಚ್ಚಿನ ಸಂತೋಷ ತರ್ತಕ್ಕಂಥ ಆಗಿಲ್ಲ ಅಂತಕ್ಕಂಥ ಮಾತುಗಳು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗುರುಗಳಾದಂಥ ರಾಜಕೀಯ ಗುರುಗಳಾದಂಥ ಎನ್ ಎಸ್ ಹೋಟೆಲ್ ಅವರು ಬರಬೇಕಾಗಿತ್ತು ಅವರು ಇವತ್ತು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿಲ್ಲ ಅಲ್ಲಿ ಒಂದು ಮೀಟಿಂಗ್ ವರ್ಷವಾಗಿ ಬೆಂಗಳೂರಿನಲ್ಲಿ ಸಿ ಎಮ್ ಜಿ ಮೀಟಿಂಗ್ ಮುಗಿಸಿಕೊಂಡು ಇವತ್ತು ಒಂದೇ ಭಾರತ ಶ್ರೇಲಿಗೆ ಇನ್ನು ಎಂಟೂವರೆ ಒಂಬತ್ತು ಗಂಟೆಗೆ ರಾಯಚೂರಿಗೆ ಬರೆದಿರ್ತಾರೆ ಇನ್ನು ಒಂದು ಗಂಟೆ ಎರಡು ಗಂಟೆ ಮುಂಚಿತ ಸಂಬಂಧದಲ್ಲಿ ಈ ಕಾರ್ಯಕ್ರಮಕ್ಕೆ ಬರಬಹುದಾಗಿತ್ತು ಹೀಗಾಗಿ ಅದು ಒಂದೆರಡು ಗಂಟೆ ಹೆಚ್ಚು ಕಮ್ಮಾಗಿ ಇಲ್ಲಿಗೆ ಬರಲು ಆಗಲು ಅಂತಕ್ಕಂಥ ಮಾತು ಈ ಒಂದು ನಾನು ಹೇಳೋಕ್ಕೆ ವಿಷಾದ ಇದ್ದರೆ ಅವರು ಖಂಡಿತ ಇವತ್ತು ಈ ಒಂದು ಸಭೆಗೆ ಬರುತ್ತುತ್ತಿರುವಂತಕ್ಕಂಥ ಮಾತುಗಳು ಈ ಸಂದರ್ಭದಲ್ಲಿ ಇಷ್ಟಪಡ್ತೀವಿ ಈ ಒಂದು ಸಮಾಜ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಸಂಘಟಿತರಾಗ ಪ್ರಾಶ್ಚಾರಿಕ ಭಾಷಣದಲ್ಲಿ ಹೇಳಿದಾಗ ಇವತ್ತು ನಾವು ಮನೆಯಲ್ಲಿ ಗೊತ್ತರ ನಾವೇನು ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದರೆ ಇವತ್ತೇನಪ್ಪ ನಾವು ಯಾವುದೇ ಒಂದು ರೀತಿಯ ಒಂದು ಸಮಸ್ಯೆ ನಾವು ಎದುರಿಸ್ತಿದ್ರೆ ನಾಲ್ಕು ಜನರಿಗೆ ಗೊತ್ತಾದಾಗ ಈ ಸಮಾಜ ಒಂದು ಗೋಡಿ ಇರ್ತದಪ್ಪ ಒಕ್ಕಟ್ಟು ಇರ್ತದಪ್ಪ ಈ ಸಮಾಜದ ಜೊತೆಗೆ ನಾವು ಸರಿಯಾಗಿ ನಡ್ಕೊಳ್ಬೇಕಲ್ವಾ ಈ ಸಮಾಜನ ನಾವು ಎಂದೂ ನಾವು ಎದುರು ಆಕೆ ಮಾಡುವಂತಕ್ಕಂಥ ರೀತಿಯಲ್ಲಿ ಬೇರೆಯವರಿಗೆ ಸ್ವಲ್ಪ ಎಚ್ಚರಿಕೆ ಆಗ್ತದೆ ಅಂತಕ್ಕಂಥ ಮಾತುಗಳು ಈ ಸಂದರ್ಭದಲ್ಲಿ ಕೆಟ್ಟು ಹೀಗಾಗಿ ಇವತ್ತು ನಾವು ಸಣ್ಣ ಸಮಾಜ ಅಂತೇಳಿ ನಾವು ಮನೆಯ ಬಂತೇಳಿದ್ರೆ ಯಾರೂ ನಾನು ನೋಡೋದಿಲ್ಲ ನಮ್ಮ ಸಮಾಜ ಸಣ್ಣದಾಗಿಯೇ ದೊಡ್ಡದಾಗಿ ಮುಖ್ಯಮಂತ್ರಿ ಹೇಳಿ ಇವತ್ತು ನಮ್ಮ ಸಮಾಜದ ಇವತ್ತು ಯಾರೇ ಆಗಲಿ ನಾವೆಲ್ಲರೂ ಕೂಡಿ ಒಂದು ವರ್ಷಕ್ಕೆ ಒಂದು ಸಲ ಎರಡು ಸಲ ಯಾವುದೇ ಒಂದು ನೆಪ ಮಾಡಿಕೊಂಡು ನಾವು ಎಲ್ಲರೂ ಕರ್ತವ್ಯ ಇವತ್ತು ಒಳ್ಳೆಯ ಜನರಿಗೆ ಇವತ್ತು ಇಲ್ಲಪ್ಪ ನೇಕಾರು ಜನರು ಭಾಳ ಜನ ಇದ್ದಾರೆ ಆ ಸಂಘ ಭಾಳ ದೊಡ್ಡ ಅಲ್ಲ ಅವರು ಒಂದು ಪೊಟ್ಟ ತೊಂದರೆ ಜನರ ಒಂದು ಒಂದೇ ಮಾತು ಅದೇ ಅಂತಕ್ಕಂಥ ಮಾತು ಬೇರೆಯವರು ಗೊತ್ತಾಗಿ ಆ ಗೋಡಂಕವನ್ನು ತಿಳಿದುಕೊಂಡು ನಿಮ್ಮ ಜೊತೆಗೆ ಉತ್ತಮವಾಗಿ ಬಾಂಧವ್ಯ ಇರ್ತಕ್ಕಂಥ ಕೆಲಸ ಇವತ್ತು ಆತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತಾರೆ ಹೀಗಾಗಿ ಇವತ್ತು ಈ ಮೊಟ್ಟ ಮೊದಲ ಈ ನೇಕಾರರ ಒಕ್ಕೂಟ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅಂತೇಳಿ ಬೆಳೆಸಿ ಉದ್ದಕ್ಕೂ ಉಳಿದು ಇದು ದೊಡ್ಡದಾಗಿ ಇವತ್ತು ಎಲ್ಲರಿಗೂ ಇದೊಂದು ಮಾನವೀಯಲ್ಲಿ ನೇಕಾರ ಒಕ್ಕೂಟ ಇವತ್ತು ಎಲ್ಲರ ಒಂದು ಇದು ಮೂಲ ಇದೆ ಗೊತ್ತಾಗಲಿ ಅಂತಕ್ಕಂಥ ಮಾತು ಈ ಸಂದರ್ಭ ಹೇಳಿ ಇವತ್ತು ನಾನು ರೈತರನ್ನು